ಇರುವಂತಹ ವಿಡಿಯೋಗಳು 2 ನಿಮಿಷ 3 ನಿಮಿಷದ್ದಿರ್ಬೋದು, ಆದರೆ ನಿಮ್ಮ 4-5 ಪ್ರಶ್ನೆಗಳಿಗೆ, ನಿಮಗೆ ಬರಬಹುದಾದಂತಹ ಪ್ರಶ್ನೆಗಳಿಗೆ ಉತ್ತರಗಳು ಈ ನನ್ನ ವಿಡಿಯೋಗಳಲ್ಲಿ ಇರ್ತದೆ. ಹಾಗಾಗಿ ನಾನು ಹೇಳುವಂತಹ ವಿಷಯಗಳನ್ನು ಗಮನ ಕೊಟ್ಟು ಕೇಳಿ. ಉದಾಹರಣೆಗೆ ನಾನೀಗ ಒಂದು ಕ್ವಶನ್ ಹಾಕಿದ್ದೇನೆ. ಇದರಲ್ಲಿ ಯಾವುದು ಮಾನವ ಸಂಶ್ಲೇಷಿತ ಮೊದಲ DNA ಮರುಸಂಯೋಜಿತ ತಂತ್ರಜ್ಞಾನದಿಂದ ಉಂಟು ಮಾಡಿದಂತಹ ಹಾರ್ಮೋನ್ ಅಂತ ಕೇಳಿದೆ. ಇದು ಈ ಒಂದು ಪ್ರಶ್ನೆಗೆ ನಾನು ಕೊಡುವಂತಹ ಉತ್ತರದಲ್ಲಿ ನೀವು ಎಷ್ಟೊಂದು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬಹುದು ನೋಡಿ. ಇನ್ಸುಲಿನ್ ಇದಕ್ಕೆ ಉತ್ತರ. ಇದು 1978ರಲ್ಲಿ ಮೊದಲ ಬಾರಿಗೆ DNA ಮರುಸಂಯೋಜನೆಯಿಂದ ಉಂಟು ಮಾಡಿದಂತಹ ಒಂದು ಹಾರ್ಮೋನ್. ಈ ಇನ್ಸುಲಿನ್ ಉತ್ಪತ್ತಿಯಾಗೋದು ಎಲ್ಲಿ? ಇದು ಈ ರೀತಿಯ ಪ್ರಶ್ನೆಗಳು ಬರ್ತದೆ ನಿಮಗೆ. ಯಾವ ಗ್ರಂಥಿಯಲ್ಲಿ ಇನ್ಸುಲಿನ್ ಉತ್ಪತ್ತಿಯಾಗ್ತದೆ, ಇದರ ಕಾರ್ಯ ಏನು, ಈ ಥರದ ಪ್ರಶ್ನೆಗಳಲ್ಲಿ ಇನ್ಸುಲಿನ ಕಾರ್ಯ ಡ್ಯಾಶ್ ಅಂತ ಈ ರೀತಿ ಮಲ್ಟಿಪಲ್ ಚಾಯ್ಸಿಗೆ ಕೇಳಬಹುದು, ಅಥವಾ ನಿಮಗೆ 2 ಮಾರ್ಕಿಂದ 3 ಮಾರ್ಕಿನ ಪ್ರಶ್ನೆಗಳಿಗೆ GPSTR ಅಲ್ಲೆಲ್ಲ ಕೇಳಬಹುದು. ನಮ್ಮ ಜೀರ್ಣಾಂಗ ವ್ಯೂಹದಲ್ಲಿ ಜಠರದ ಅಡಿಭಾಗದಲ್ಲಿ ಒಂದು ಎಲೆಯ ಆಕಾರದ ಒಂದು ರಚನೆ ಇದೆ. ಇದು ಮೇದೋಜೀರಕ ಗ್ರಂಥಿ. ಈ ಮೇದೋಜೀರಕ ಗ್ರಂಥಿಯಿಂದ ಬಿಡುಗಡೆಯಾಗುವಂತಹ ಹಾರ್ಮೋನ್ಗಳೆಲ್ಲ ಬಂದು ಸೇರುವುದು ಡಿಯೋಡಿನಮ್, ಕರುಳಿನ ಯು ಆಕಾರದ ಒಂದು ಬಗ್ಗಿದ ಭಾಗ ಇದೆಯಲ್ಲ, ಯು ಆಕಾರದ ಡಿಯೋಡಿನಮ್ ಭಾಗದಲ್ಲಿಯೇ ಸೇರ್ತದೆ. ಪಿತ್ತರಸದಿಂದ ಬಂದು ಕೂಡ ಸೇರುವುದು ಅದೇ ಭಾಗದಲ್ಲಿ. ಇದು ಕೂಡ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆ, ಎಲ್ಲಿ ಬಂದು ಸೇರ್ತದೆ? ಡಿಯೋಡಿನಮ್ ಭಾಗದಲ್ಲಿ ಸೇರ್ತದೆ ಅನ್ನೋದು ನಿಮ್ಮ ಉತ್ತರ ಆಗಬೇಕು. ನೆಕ್ಸ್ಟ್, ಈ ಮೇದೋಜೀರಕ ಗ್ರಂಥಿಯಲ್ಲಿ ಲ್ಯಾಂಗರ್ ಹ್ಯಾನ್ಸನ ಪುಟ್ಟದ್ವೀಪಗಳು ಅಂತ ಇದೆ. ಇದು ಕೂಡ ಕೇಳಬಹುದಾದ ಲ್ಯಾಂಗರ್ ಹ್ಯಾನ್ಸನ ಪುಟ್ಟದ್ವೀಪಗಳು ಎಲ್ಲಿದೆ ಅಂತ. ಇದು ಇರುವುದು ಮೇದೋಜೀರಕ ಗ್ರಂಥಿಯಲ್ಲಿ ಹುದುಗಿರುವಂತಹ ಪುಟ್ಟ ಪುಟ್ಟ ಗ್ರಂಥಿಗಳಿದು. ಇವುಗಳನ್ನು ಲ್ಯಾಂಗರ್ ಹ್ಯಾನ್ಸನ ಪುಟ್ಟದ್ವೀಪಗಳು ಅಂತ ಕರೀತಾರೆ. ಓಕೆ, ಇವುಗಳಲ್ಲಿ ಎರಡು ವಿಧದ ಕೋಶಗಳಿದೆ, ಆಲ್ಫಾ ಕೋಶಗಳು ಮತ್ತು ಬೀಟಾ ಕೋಶಗಳು ಅಂತ ಇದೆ. ಈ ಆಲ್ಫಾ ಕೋಶಗಳು ಗ್ಲೂಕಗಾನ್ ಅನ್ನು ಬಿಡುಗಡೆ ಮಾಡ್ತದೆ. ಈ ಗ್ಲೂಕಗಾನ್ ಅಂದ್ರೆ ಏನು? ನಮ್ಮ ದೇಹದಲ್ಲಿ ನಮ್ಮ ರಕ್ತದಲ್ಲಿ ಸಕ್ಕರೆಯ ಅಂಶ ಕಡಿಮೆ ಆಗ್ತದೆ. ನಾವು ಕೆಲಸ ಮಾಡ್ತಾ ಮಾಡ್ತಾ ಗ್ಲೂಕೋಸ್ ಪ್ರಮಾಣ ಕಡಿಮೆ ಆಗ್ತದಲ್ಲ, ಆಗ ಗ್ಲೈಕೋಜನ್ ರೂಪದಲ್ಲಿ ಅದು ಸಂಗ್ರಹ ಆಗಿದ್ದಂತಹ ಗ್ಲೂಕೋಸನ್ನು ಅದು ರಕ್ತಕ್ಕೆ ಬಿಡುಗಡೆ ಮಾಡ್ತಾ ಹೋಗ್ತದೆ. ಅಂದರೆ ನಮಗೆ ಶಕ್ತಿಗೆ ಬೇಕಾದಂತಹ ಗ್ಲೂಕೋಸ್ ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟು ಪ್ರಮಾಣದಲ್ಲಿ ಅದು ಬಿಡುಗಡೆ ಮಾಡ್ತದೆ. ಹಾಗಾದರೆ ಇನ್ಸುಲಿನ್ ಏನು? ಇನ್ಸುಲಿನ್ ಬೀಟಾ ಕೋಶಗಳಿಂದ ಬಿಡುಗಡೆ ಆಗುವಂತಹ ಒಂದು ಹಾರ್ಮೋನು. ರಾಸಾಯನಿಕ ವಸ್ತುಗಳನ್ನು ನಾವು ಹಾರ್ಮೋನುಗಳು ಅಂತ ಹೇಳೋದು. ಈ ಹಾರ್ಮೋನುಗಳು ಅಂದರೆ ಇನ್ನೊಂದು ವಿವರಣೆ ಇದೆ. ಹಾರ್ಮೋನುಗಳು ಯಾವ ದೇಹದ ಯಾವುದ್ಯಾವುದೋ ಭಾಗಗಳಲ್ಲಿ ಉತ್ಪತ್ತಿ ಆಗ್ತದೆ ಮತ್ತು ದೇಹದ ಇನ್ನೊಂದು ಯಾವುದೋ ಭಾಗದಲ್ಲಿ ಅದು ಕಾರ್ಯಚಟುವಟಿಕೆಯನ್ನು ಮಾಡಲಿಕ್ಕೆ ಸೂಚನೆಯನ್ನು ಕೊಡುವಂತಹ ರಾಸಾಯನಿಕ ವಸ್ತುಗಳು. ಹಾಗಾಗಿ ಅವುಗಳನ್ನು ರಸದೂತಗಳು ಅಂತ ಕೂಡ ಕರೀತಾರೆ. ರಸದೂತಗಳು ಅಂತ ಕೂಡ ಕರೀಲಿಕ್ಕೆ ಕಾರಣ ಅದು ಎಲ್ಲೆಲ್ಲಿಯೋ ಸಂದೇಶಗಳನ್ನು ತಕೊಂಡು ಹೋಗ್ತದೆ. ಓಕೆ, ಈ ಬೀಟಾ ಕೋಶಗಳು ಸ್ರವಿಸುವಂತಹ ಇನ್ಸುಲಿನ್ನ ಕೆಲಸ ಏನು? ಇದು ನಾವು ಆಹಾರವನ್ನು ಸೇವಿಸ್ತೇವೆ, ಅದರಲ್ಲಿ ಕಾರ್ಬೋಹೈಡ್ರೇಟ್ ಇರ್ತದಲ್ಲ, ಅದು ಗ್ಲೂಕೋಸ್ ರೂಪಕ್ಕೆ ಎಲ್ಲಿ ಕರುಳಿನಲ್ಲಿ ವಿಭಜನೆ ಆಗಿ ಅದು ಸಣ್ಣ ಕರುಳಿನಲ್ಲಿ ಗ್ಲೂಕೋಸ್ ರೂಪದಲ್ಲಿ ರಕ್ತಕ್ಕೆ ಸೇರ್ತದೆ. ಈ ರಕ್ತಕ್ಕೆ ಸೇರಿದ ತಕ್ಷಣ ಈ ಇನ್ಸುಲಿನ್ ಏನು ಮಾಡ್ತದೆ? ಜಾಸ್ತಿ ಶುಗರ್ ಇದ್ದರೆ, ಅಂದರೆ ಗ್ಲೂಕೋಸಿನ ಪ್ರಮಾಣ ಹೆಚ್ಚು ಇದ್ದರೆ, ಅದನ್ನು ಗ್ಲೈಕೋಜನ್ ರೂಪದಲ್ಲಿ ಸಂಗ್ರಹ ಮಾಡಿ ಇಡಲಿಕ್ಕೆ ಅದು ಲಿವರಿಗೆ ಸಂದೇಶ ಕೊಡ್ತದೆ. ನೋಡಿ, ಎಲ್ಲಿಂದ ಎಲ್ಲಿಗೆ ಬಂತು ಅಂತ. ಮೇದೋಜೀರಕ ಗ್ರಂಥಿಯಿಂದ ಬಿಡುಗಡೆ ಆಗುವಂತಹ, ಬೀಟಾ ಕೋಶಗಳಿಂದ ಬಿಡುಗಡೆ ಆಗುವಂತಹ ಇನ್ಸುಲಿನ್ ಗ್ಲೂಕೋಸನ್ನು ಗ್ಲೈಕೋಜನ್ ರೂಪದಲ್ಲಿ ಮಾಡಿಡುವಂಥ ಸಂದೇಶ ಯಾವುದಕ್ಕೆ ಕೊಡ್ತದೆ? ನಮ್ಮ ಪಿತ್ತಜನಕಾಂಗಕ್ಕೆ ಕೊಡ್ತದೆ. ಅಂದರೆ ಇಲ್ಲಿ ಬೀಟಾ ಕೋಶಗಳು ಬಿಡುಗಡೆ ಮಾಡುವಂತಹ ಇನ್ಸುಲಿನ್ ಮತ್ತು ಆಲ್ಫಾ ಕೋಶಗಳು ಬಿಡುಗಡೆ ಮಾಡುವಂತಹ ಗ್ಲೂಕೋಗಾನ್ಗಳು ಬೇರೆ ಬೇರೆ ಸರಿ ವಿರುದ್ಧ ರೀತಿಯ ಕೆಲಸ ಮಾಡ್ತವೆ. ಇದು ನೆನಪಿಟ್ಕೊಳ್ಳಿ. ಇದನ್ನು ಕೇಳ್ಬೋದು, ವಿರುದ್ಧ ರೀತಿಯಲ್ಲಿ ಕೆಲಸ ಮಾಡುವಂತಹ ಎರಡು ಹಾರ್ಮೋನ್ ಇವುಗಳನ್ನು ಗುರುತಿಸಿ ಅಂತ ಕೇಳ್ಬೋದು. ಓಕೆ, ಇಲ್ಲಿ ವಿರುದ್ಧ ರೀತಿ ಅಂದ್ರೇನು? ರಕ್ತದಲ್ಲಿರುವಂತಹ ಗ್ಲೂಕೋಸನ್ನು ಜಾಸ್ತಿ ಪ್ರಮಾಣದಲ್ಲಿ ಇದೆ, ನಮ್ಮ ದೇಹಕ್ಕೆ ಬೇಕಾದಕ್ಕಿಂತ ಜಾಸ್ತಿ ಇದೆ ಅಂತ ಆದ ಕೂಡಲೇ ಇನ್ಸುಲಿನ್ ಅದನ್ನು ಗ್ಲೈಕೋಜನ್ ರೂಪಕ್ಕೆ ಪರಿವರ್ತನೆ ಮಾಡಿ ಇಡಲಿಕ್ಕೆ ಸಂದೇಶ ಕೊಡ್ತದೆ. ಅದೇ ಶುಗರ್ನ ಪ್ರಮಾಣ ಕಡಿಮೆ ಆಗ್ತಾ ಬಂದಿದೆ, ನಮ್ಮ ದೇಹದಲ್ಲಿ ಕೆಲಸ ಮಾಡಿ ಶಕ್ತಿಗುಂದುತ್ತಾ ಇದೆ ಅಂತ ಆದ ಕೂಡಲೇ ಗ್ಲೈಕೋಜನ್ ರೂಪದಲ್ಲಿರುವಂತಹ ಗ್ಲೂಕೋಸ್ ಇದೆಯಲ್ಲ, ನಮ್ಮ ಶಕ್ತಿಗೆ ಬೇಕಾದದ್ದು, ಅದನ್ನು ಗ್ಲೂಕೋಸ್ ರೂಪಕ್ಕೆ ಕನ್ವರ್ಟ್ ಮಾಡಿ ರಕ್ತಕ್ಕೆ ಬಿಡುಗಡೆ ಮಾಡುವ ಕೆಲಸವನ್ನು ಗ್ಲೂಕಾಗಾನ್ ಮಾಡ್ತದೆ. ಓಕೆ, ಎಷ್ಟು ವಿಷಯಗಳು ನೀವು ತಿಳ್ಕೊಂಡ್ರಿ ನೋಡಿ. ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆದದ್ದು. ಇದು ಎರಡೂ ಕೂಡ ಬಿಡುಗಡೆ ಆಗೋದು ಪಿತ್ತಜನಕಾಂಗದಲ್ಲಿ ಅಲ್ಲ, ಮೇದೋಜೀರಕ ಗ್ರಂಥಿಯಲ್ಲಿ ಲ್ಯಾಂಗರ್ ಹೆನ್ಸನ ಪುಟ್ಟ ದ್ವೀಪಗಳು ಅಂತ ಕರೆಯಲ್ಪಡುವ ಕೋಶಗಳು ಗುಂಪು ಅದು ಆಲ್ಫಾ ಕೋಶಗಳು ಮತ್ತು ಬೀಟಾ ಕೋಶಗಳು. ಓಕೆ.